ಬಡ ಬಡ ಹಾಲು ಹಿಂಡಿ ಮನೆಗೋಸ್ ತಕ್ಕೊಂಡು ಮತ್ತು ಗಿರ್ಜ ಬರ್ತಾಳೆ ಈಗ. ಮತ್ತು ಕಾಯಂ ಇಲ್ಲೇ ಹಾಲು ತೊಗೊಳಕತ್ತಾರಲ್ಲ, ಮತ್ತು ಅಕ್ಕಿ ಬರ್ತಾಳೆ, ಅಕ್ಕಿಗೋಸ್ಕರ ತೆಗೆದು ಮತ್ತು ಎಮ್ಮಿ ಒಂದು ಹಾಲು ಹಿಂಡ್ಬೇಕು ಡೈರೆಕ್ಟ್ ಕಳ್ಸಾಕ. ಬಡ ಬಡ ಹಿಂಡಿ ಒಳಗಿಟ್ಟು ಬಂದು ಇವ್ರು ಇದನ್ನ ಎಮ್ಮೆ ಹಿಂಡತೇನೆ ಅಂದ್ರೆ ಹಿಂಡ್ಕೊಲ್ರಕ್ಕೆ ಇವತ್ತೊಂದಿನ ಒಳಗಿಂದ ಹೊರೆ ನೋಡ್ಕೋತೀನಿ. ಹೊರೆ ಅಂಕರ ಯವ್ವ ಮುಗಿದೇ ಇಲ್ಲ ಒಟ್ಟ. ಇವು ಬ ಇದಕ್ಕೆ ಬಿತ್ತಾಕ ಶೇಂಗಾ ಹೊಡಸ್ ಅಂತಂದಾರ, ಇಳಿ ಹೋಗಂತ ಹೇಳಿದ್ದೆ ನಿನ್ನೆ, ಇಳಿ ಬಿಟ್ಟಾರ ಅವರು. ಬಡ ಬಡ ಕೆಲಸ ಮುಗಿಸ್ಕೊಂಡು ಎಲ್ಲಾರನ್ನೂ ಕರೆದು ಬರ್ಬೇಕು ಇವತ್ತು. ಬರ್ರಿವ ಇವತ್ತು, ಇವತ್ತಿಂದಾರ ಬರ್ರಿ, ನಾಳೆದಾರ ಬರ್ರಿ, ಹೊರೆ ಮುಗಿಸ್ಕೊಂಡು ಬಡ ಬಡ ಬರ್ರಿ ಅಂತ ಹೇಳಿ ಬಂದ್ಬಿಡ್ತೇನೆ. ಕುಡಿ ನೀರು ಬಿಟ್ಟಾನ ಇವತ್ತು, ಬಡ ಬಡ ಹಿಡಿ ಅಂತ ಹೇಳ್ತೇನೆ. ಇವ್ರಿಗೆ ಹಿಡೋದು ಆಕಳ ಮೈ ಎಮ್ಮೆ ಮೈ ಇಷ್ಟು ತೊಳಿರಿ, ಹಕ್ಕಿ ಸ್ವಚ್ಛ ಮಾಡ್ರಿ ಅದನ್ನ ಅಂತ ಹೇಳ್ತೇನೆ ತಡಿ. ಮನೆಗೆ ಇಷ್ಟು ಮಾಡ್ಕೊಂತ ಕುಂದ್ರಾಕ ಎಲ್ಲ ಕತೆ ಆಗೋದೇ ಇಲ್ಲ. ಒಳಗಿನ ಹೊರೆ ಅಂಕರ ಒಟ್ಟೈತಿ ಕೆಲಸ. ಬಿತ್ತಾಕ ಶೇಂಗಾ ಒಡ್ಸಂತ ಹೇಳ್ಯಾರ. ಇನ್ನೆಲ್ಲ ಅವ್ರು ಒಡ್ಯಾಕ ಅಷ್ಟ್ರು ಬರೋರಾಗನ ಎಲ್ಲ ಹೊರೆ ಮುಗಿಸ್ಕೋಬೇಕು ನೋಡಿ. ಮತ್ತೆ ಬಂದಾರಿಗೆ ಅವ್ರಿಗೇನು ಪಾಪ ಡಬ್ಬಿ ಕಟ್ಕೊಂಬ ಅಂತ ಹೇಳೋದು. ಇಲ್ಲೇ ಮನ್ಯಾಗ ಒಂದು ನಾಲ್ಕು ದಿನ ಆಕತೆ, ಬಡ ಬಡ ಅವ್ರಿಗೂ ಇಲ್ಲೇ ರೊಟ್ಟಿ ಪಲ್ಯ ಮಾಡ್ಬಿಡ್ತೇನೆ. ಉಷ್ಟ್ರು ಕೂಡಿ ಉಣ್ಣಾಕ ಬರ್ತೈತೆ ಮಧ್ಯಾಹ್ನಕ್ಕೆ. ಮನೆ ಹಾಲು ಕಾಯಾಕಿಟ್ಟೇನಿ, ಡೈರೆಕ್ಟ್ ಹಾಕು ಕಳಿಸ್ಕೊಟ್ಟೆ. ಇವರು ಹಾಕಿ ಬರಕ್ಕೆ ಹೋಗ್ಯಾರ. ಗಿರಿಜಾ ಹೋಗಿ ತೆಗೆದಿಟ್ಟೇನಿ ನಿನ್ನೆ ರಾತ್ರಿನ ಡಬ್ರಿ ಇಟ್ಟು ಹೋಗ್ಬಿಟ್ಟಿರ್ತ ಆಕಿ ಹಿಂಡೆ ಹಾಕಿ ಬಿಡ್ಕಂಬ್ಲಕ್ಕ, ಮತ್ತೆ ಪಾಪ ಕೊಡಾಕ್ ಬರ್ತಿ ಅಂತೇಳಿ ಆಕಿಗೂ ಹಾಕಿಟ್ಟೇನಿ. ಆಕಿ ಬಂದು ಒಯ್ಲಂದ್ರೆ ಮತ್ತು ಹಾಲಿಂದ ಚಿಂಚಿ ಬಿಡ್ತೈತಿ. ಇನ್ನು ಮುಂದಿನ ಕೆಲಸ ಐತಿ ನೋಡ್ತೇನೆ. ಚಪಾತಿ ಮಾಡಲೆ ರೊಟ್ಟಿ ಮಾಡಲೆ ಕೇಳ್ತೇನೆ ಅತ್ತಿಯಾರನ್ನ. ಪಲ್ಯ ಅದು ಮಾಡಿ ರೊಟ್ಟಿ ಮಾಡಿ ಮುಂದಿನ ಕೆಲಸ ಮಾಡ್ಕೊತ ಕುಂದ್ರಾಕ ಬರ್ತೈತಿ. ಅಡಿಗೆ ಒಂದು ಆತಂದ್ರೆ ಮತ್ತು ಅರ್ಧ ಹೊರೆ ಮುಗ್ದಾಗ ನೋಡಿ ಹೆಣ್ಮಕ್ಳದ್ದು. ಕಮಲಕ್ಕ ಗಿರ್ಜಾ ಬಂದನ ಹಾಲು ಯಾಕ ಬಾರ ಗಿರ್ಜಾ ಒಳಗೆ ಬಾ. ಬಂದೇನು ಕಮಲಕ್ಕ, ಹಾಲು ಹಾಕಿಟ್ಟೆ ಕಮಲಕ್ಕ? ಹಾಕಿಟ್ಟೆ ನೋಡಿ ಗಿರ್ಜಾ, ನಿಮ್ಗೆ ನೋಡೋ ಡಬ್ರ್ಯಾಗ ನಿನ್ನೆ ಇಟ್ಟೋಗಿದ್ದಲ್ಲ ಡಬ್ರಿನ ಹಾಕಿಟ್ಟೆ ನೋಡ. ನಮ್ಗೆ ಈಗ ಮತ್ತೆ ಮನೆಗೆ ತಕೊಂಡು ಕಾಯಿ ಹಾಕಿಟ್ನೆ. ಇನ್ನು ಮತ್ತೆ ನೀ ಬರ್ಲಿಕ್ಕಂದ್ರೆ ನಾನಾ ಬರೋಕಿದ್ ನೋಡು, ಕೊಟ್ಟರ ಬಂದ್ರಾತ ಅಂತ ಹೇಳಿ. ಏ ಅವ್ವ ಕಮಲಕ್ಕ, ಮುಂಜಾನೆ ಹೊರೆ ಅವ್ವ ಹೆಣ್ಮಕ್ಳದ್ ಮುಗಿದಲ್ ಬಿಡ ಯವ್ವ. ಒಲ್ಲ ಹೊರಗುನು ನಾವು ಮಾಡೋದ ಹೊರಗುನು ನಾವು ಮಾಡೋದು ಅನ್ನತ್ಲೇನ, ಹಂಗಾಗಿ ಲೇಟ್ ಆತ್ ನೋಡ್ ಕಮಲಕ್ಕ ಬಂದು ಒಯ್ದು. ಹಂಗಾಗತ್ ಬಿಡ ಯವ್ವ. ಅದು ಮಂಜು ಹೋದ್ನ ಸಾಲಿಗೆ? ಯವ್ವ ಅದನ್ನ ಸಾಲಿಗೆ ಕಳ್ಸಿ ಬರ್ರಾಗನ ಹೊತ್ತಾತು. ಏನ ದೌಡ್ ಬಾ ಅಂದಾರ, ದೌಡ್ ಹೋಗ್ಬೇಕು ಇವತ್ತು ಅಂತಂದು ಎಂಟೂವರೆ ಅಂದ್ರೆ ಹೋಗ್ಯಾನ ನೋಡು. ಹಂಗಾಗಿ ದೌಡ್ ಬರ್ಲಿಲ್ಲ ನಾ. ಹಾಕಿಟ್ರೆ ತಬಿಡ ಕಮಲಕ್ಕ ಹಿಂದಾಗಡೆ ಹಾಲು ತೊಗೊಂಬತ್ರ ಅಂತ ಹೇಳಿ. ನಾಷ್ಟ ಆಗಿಲ್ಲ ಇನ್ನು? ಆ ನಾಷ್ಟ ಇನ್ನೂ ಇಲ್ಲ ಕಮಲಕ್ಕ, ನಿಮ್ದು? ಹಗ್ಗ ಯವ್ವ ನಮ್ದು ಇನ್ನೂ ಇಲ್ಲ ನೋಡು. ಏನು ಸೀದಾ ಎದ್ದು ಎಲ್ಲ ಮ್ಯಾಗಿಂದ ಕಸ ನೆಲ ಒರೆಸಿ, ಕಸ ಹೊಡೆದು ಕಲ್ಲು ಒರೆಸಿ, ಬಾಕ್ಲ ಅಂಗಳ ಬಾಕ್ಲ ಮಾಡಿ ಕ ರಂಗೋಲಿ ಹಾಕಿ ಒಲಿ ಬೂದಿ ತುಂಬಿ ಒಲಿ ಸಾರಿಸಿ ಜಳಕ ಪೂಜೆ ಮಾಡಿ ಹಾಲು ಹಿಂಡ್ಕೊಂಬಂದು ಇದು ಮಾಡೀನಿ. ಮಂಗಳವಾರ ಒಪ್ಪತ್ತ ಇನ್ನು ಮಧ್ಯಾಹ್ನಕರ ಮಾಡ್ಬೇಕು ಬಿಸಿ ರೊಟ್ಟಿ, ಇಲ್ಲ ತಂದ್ರೆ ರಾತ್ರಿ ನೋಡ್ತೇನೆ. ಇವ್ರು ಹೊಲಕ್ಕೆ ಕರ್ಕಿನಿ ಕರಿಗೆ ಪಾಳಾಗೈತಂತ ಎಣ್ಣೆ ಹೊಡ್ಯಾಕ ಹೊಂಟಾರ ಅವ್ರು ಕರ್ಕಿಗೆ. ಅದಕ್ಕೆ ಆತು ಕಟ್ಟಂದ್ರೆ ಮಾಡಿ ಕಟ್ಬಿಡ್ತೇನೆ ಬಡ ಬಡ. ಅದ್ರ ಸಂಬಂಧ ಅಡುಗೆ ಮಾಡಲಿಲ್ಲ ಅವ್ರು. ಮತ್ತೆ ಕಟ್ ಇದು ಬುತ್ತಿ ಬ್ಯಾಡ ಅಂತಂದ್ರೆ ಬಡ ಬಡ ಏನಾರ ಉಪ್ಪಿಟ್ಟರ ಚುಮ್ಮರಿರ ಮಾಡ್ಬಿಡ್ತೇನೆ. ನಿಮ್ದು ನಾಷ್ಟ? ನಿನ್ನೆ ದೊಡ್ಡ ಅನ್ನ ಇತ್ತ ಕಮಲಕ್ಕ, ಅದನ್ನ ಒಗ್ಗರಣೆ ಹಾಕಿಟ್ಟೇನಿ, ಒಂದು ಸವಲಕ್ಕಿ ಹಚ್ಚೇನಿ. ಬಡ ಬಡ ಅವನ್ನ ತಿಂದು ಒಟ್ಟು ಬಾಂಡೆ ಅದಾವ ತಿಕ್ಕಿ ಅರಿಬಿ ಅದಾವು ಒಗದು ಹಾಕಿ ನೋಡ್ಕ ಒಗದು ಹಾಕ್ಬೇಕು ಕಮಲಕ್ಕ. ಹೌದನ? ಹ್ಞೂ ಆತು, ಹೊರೆ ಮುಗಿಸ್ಕೊಂಡು ಇದನ್ನ ಮಾಡ ಅವ್ರಿಗೆ ಹೇಳ್ಬಾ ಕಲ್ಲವರಿಗೆ. ನಾನು ಬಂದು ಹೇಳ್ತೇನೆ ಪಾಪ ನಿನ್ನ ಮ್ಯಾಗ ಯಾಕೆ ಇದು ಮಾಡೋದು. ನಾನು ಹೊರೆ ಮುಗಿಸ್ಕೊಂಬಂದು ಮತ್ತು ಬಿತ್ತಾಗ ಶೇಂಗಾ ಬೇಕಲ್ಲ ಒಡ್ಯಾಕ ಹೇಳ್ಬಾ ಅಂತಂದ್ರೆ ಇವತ್ತು ಇವು ನಿನ್ನೆ ಸಂಜೆ ಮುಂದೆ ಹೇಳಿದ್ರೆ ಅವ್ರು ಹೇಳ್ಬಾ ಅಂತೇಳಿ ನನಗೆ ಬರೋದಾಗಲಿಲ್ಲ ಹೊರಗದ್ದಲ್ದಾಗ. ಅದಕ್ಕೆ ಪಾರ್ವತಿ ಹೇಳಿ ಹೆಂಗೆ ಮಾಡ್ಲೇವು ಬರ್ತಾಳೆ ಇಲ್ಲ ಹೇಳ ಕಮಲಕ್ಕ, ಮತ್ತೆ ಹೇಳಿಲ್ಲ ಅಂತ ಯಾಕೆ ಅನ್ಸ್ಕೊಳಕ್ ಹೋಕ್ಕಿ ಹೇಳ.
ಬಂದ್ರೆ ಬರೋಲಕ್ಕ, ಮತ್ತು ಬರ್ಲಿಕ್ಕಂದ್ರೆ ಅವ್ರ ಮನೇದು ಗೊತ್ತೈತಲ್ಲ ನಮಗೆ. ಇದು ರೇನ್ ಬರ್ತಾ, ಖಾಲಿ ಬರ್ತಾ ನಾನು, ಮತ್ತು ನೀವು ಮನ್ಯಾಗ ಹೊಡಿತೀರಾ ಸಾಕು ಎಷ್ಟು ಮಂದಿ. ಮತ್ತು ಆಕಿ ಬಂದ್ರೆ ಪಾರ್ವತಿ ಬರೋಲಕ್ಕ, ಮತ್ತು ಇಲ್ಲಂದ್ರೆ ನಾವು ಅಷ್ಟ ಹೊಡೆದು ಕೊಡ್ತೇವ. ಹಂಗೆ ಮಾಡ್ತೀರಾ? ಇಲ್ಲ ನಾನು ಹೇಳ್ತೀನಿ ಹೋಗಿ ಸುಮ್ಮನೆ ದುಡ್ಕೊಂಡ್ರೆ ತಮ್ಗೆ ಯಾರು ದುಡ್ಡು ಎದಕ್ಕೆ ಹಾಕವ ಸುಮ್ಮನೆ, ಹೌದಿಲ್ಲ? ಹೇಳುವಂಗ ಹೇಳಿ ಬರ್ತೇನೆ. ಮತ್ತು ಬರೋದು ಬಿಡೋದು ಮತ್ತು ಅವ್ರ ಮನ್ಯಾಗ ಏನಂತಾರ ಕೇಳ್ಕೊಂಡು ಬರೋಲ್ಲಕ್ಕ ಪಾರ್ವತಿ. ಅಷ್ಟ ಮಾಡ್ಕೊಂಬ್ಲಕ್ಕ, ನಾನೇ ಹೇಳ್ತೀನಿ ತಗೋ. ಅತ್ತಾಗ ಹೋಗೋದೈತೆ ನಾನು ಅವ್ರಿಗೆ. ಇದು ಸಕ್ರೆ ಇದು ಖಾಲಿ ಆಗೈತೆ, ಖಾಲಿ ಅನ್ನೋಕೇನು ಇನ್ನೊಂದು ಇಟ್ಟು ಎರಡು ದಿನ ಆಗುವಷ್ಟು ಐತೆ. ಒಮ್ಮಕ್ಳೆ ಆದ್ಮೇಲೆ ತರಾಕ್ ಹೋದ್ರೆ ಬೇಕು ಅಂತ ನಿಂದಿರ್ತಾನೆ ನನ್ನ ಗಂಡ. ಅದಕ್ಕೆ ಕೊಡು ಸಕ್ರೆ ಚಾ ಪುಡಿ ತರೋದೈತಿ. ಬೇಕಂದ್ರೆ ಹೇಳಂದ್ರೆ ಅವ್ರ ಮನೆಗೆ ಹೋಗೋ ಮುಂದೆ ಅಲ್ಲೇ ಅವ್ರ ಮನೆ ಮುಂದೆ ಹಾದು ಹೋಗ್ಬೇಕಲ್ಲ, ಹೇಳೋಕಿನ. ಅಲ್ಲ ನಿನ್ನ ಮ್ಯಾಗ ನಾ ಏನು ಬಿಡೋದಿಲ್ಲ, ಬರ್ತಾ ಅಂತ ಕಮಲಕ್ಕ, ಮತ್ತೆ ಯಾರ್ದು ಹೇಳಿಸ್ಕೊಬೇಡ್ರಿ, ಹೇಳಿಟ್ರವ ಅಂತಂದು ಹೇಳಿದ್ಲೆ ಬರ್ತಾ ಅಂತ ಕಮಲಕ್ಕ ಅಂತ ಹೇಳುವ ಹಂಗಾರೆ. ಹ್ಞೂ ಕಮಲಕ್ಕ ಆತು, ಬರ್ಲೇ ಕಮಲಕ್ಕ? ಹ್ಞೂ ಆತು ಹೋಗು ಪಾಪ ನಿಂದು ಮತ್ತು ಹೊರೆ ಹೆಣ್ಮಗದ ಹೊರೆ ಮುಂಜಾನೆ ಸಂಚಾನ ಮುಗಿದಲ್ಲ ಬಿಡ ಕಮಲಕ್ಕ, ಹಂಗೆ ಮಾಡೋದ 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 ಮಾಡೋದ. ಹೌದು ಬಿಡ ಯವ್ವ. ಇನ್ನೊಂದು ಕಟ್ಟಿಗೆ ಇನ್ನೊಂದು ದಿವಸ ಎಲ್ಲಾರು ಮೇಳಾದ್ರೆ ಬಡ ಬಡ ಸಣ್ಣಗ ತುಂಡು ಮಾಡಿಸಿ ಇಡ್ಬೇಕು ಅವನ್ನ. ದಿನ ಪ್ರತಿ ಬೇಕಿನ ಮಳೆ ಆತಂದ್ರೆ ಕಟ್ಟಿಗೆ ಹಸಿ ಅದು ಅಂದ್ರೆ ಅವು ಒಲೆ ಊದಿ ಊದೇ ಸಾಕಾಕತಿ. ಇನ್ನೊಂದು ಎಲ್ಲಾರ ಈಗ ಬಿತ್ತುಕ ಶೇಂಗಾ ಹೊಡಿದೈತಲ್ಲ ಅದು ಆತಂದ್ರೆ ಗಿರಿಜಾವನ್ ಕರ್ಕೊಂಡು ಹೋಗಿ ಬರ್ತಾನೆ ಆಕಿನೂ. ಮತ್ತು ಅವ್ರಿಗೂ ಕಟ್ಟಿಗೆ ಬೇಕಲ್ಲ, ಅವ್ರ ಕಟ್ಟಿಗೆ ಮಾಡಿಟ್ಕೊಂಡೆ ಅಂದ್ರೆ ಇವ ಬೇಕಾಕ ಮಳೆಗಾಲದಿಂದಾಗ. ಮೇವು ಹಾಕೊಂಡೊತ್ಲೇನ ಹಿರಿದು ಹಿರಿದು ಒಗದು ಎಲ್ಲ ಹಿತ್ತು ತುಂಬ ನಾನು ನೋಡು. ನಾವಾದ್ರೆ ಒಗಾತಿ ಒಂದ ಕೈ ನಮ್ದು ತೊಗೊಂಡು ಹೊಳ್ಳಿ ಹರುತಂದ್ರೆ ಆಗ ಸ್ವಚ್ಛ ಮಾಡ್ಬಿಡ್ತೇವಿ. ಗಂಡು ಮಕ್ಳಿಗೆ ಹೇಳತ್ಲೆ ಈ ಪರಿ ಮಾಡ್ತಾರೆ ನೋಡು, ಸಾಕಾಕತ್ ನೋಡಿ ಸ್ವಚ್ಛ ಮಾಡ್ರಾಗನ. ಇನ್ನೊಟ್ಟು ಹಿಂದಕತ್ತ ಒಟ್ಟಿಸ್ಬೇಕು. ಮಳೆ ನೀರು ಇದ್ರ ಹನಿ ಏನು ಸಿಡಿದಿಲ್ಲ, ಮತ್ತು ಜೋರು ಬಂತಂದ್ರೆ ಮತ್ತೆ ಸಿಡಿವ ಅವು ಏನು ಮಾಡೋಕ್ಕಾಗೋದಿಲ್ಲ. ಇನ್ನೊಂದು ಚೂರು ತಗಡು ಹಾಕಿಸಿ ಇತ್ತಾಗ ಒಟ್ಟು ಮರಸು ಮಾಡಿಸ್ಬೇಕು ಇವಕ್ಕೆ. ಮತ್ತು ಒಯ್ದು ಅಂದ್ರೆ ಅವು ದನಕರುಗಳಿಗೆ ಇದಾಕತಿ ಪಾಪ. ಮಳೆ ಆತಂದ್ರೆ ಮತ್ತು ಜಗ್ಗ ಸೊಳ್ಳೆಕ್ಕವು. ಒಂದಿಟ್ಟು ಇದನ್ನ ಬೇವಿನ ತಪ್ಪಲ ಅದು ಹಾಕಿ ಸಂಜೆ ಮುಂದೆ ಒಟ್ಟು ಇದನ್ನ ಮಾಡ್ಬೇಕು ದನದ ಹಕ್ಕ್ಯಾಗ, ಅಂದ್ರೆ ಸೊಳ್ಳೆ ಬರೋದಿಲ್ಲ ಒಟ್ಟು. ಅಯ್ಯವ್ವ ಧೂಳತ್ತ ನಮಗೆ. ಏ ಒಲೆ ಇವ ನೆಗಡಿ ಅದನ್ನ ಸುಟ್ಟು ಶಕ್ತಿನೇ ಇಲ್ದಂಗೆ ಆಗ್ಬಿಟ್ಟತ್ ನೋಡಿ, ಎಂಥ ತ್ರಾಸು ಎಂತನ. ಇವ ನೆಗಡಿ ಬಂದ್ರೆ ಮನುಷ್ಯಂದ ಶಕ್ತಿನೇ ಕಳಿತೈತೆ ನೋಡಿ ಎಲ್ಲಾರು. ಹಾಲು ಕಸಕ್ಕಿಟ್ಟು ನಾಷ್ಟ ಮಾಡ್ತಾನೆ, ಹೊಟ್ಟೆಗಾಗ ಹಸ್ತತಿ. ರಾತ್ರಿನೂ ಚಂದ ಊಟ ಮಾಡಲಿಲ್ಲ, ಹೊಟ್ಟೆ ಜಗ್ಗ ಹಸ್ದಂಗಾಗೈತಿ. ಬಡ ಬಡ ನಾಷ್ಟ ಮಾಡಿ ಹಿಂದಗಡೆ ಬಾಂಡೆ ತಿಕ್ಕಿದ್ರಾತ. ಹೆಣ್ಮಕ್ಳು ಒಂಕರ ಹೊರೆ ಮುಗಿದಿಲ್ಲ, ತಿಂದು ಗಟ್ಟಿಯಾಗೆ ಕೆಲ್ಸಕ್ಕೆ ನಿಂದಿರ್ಬೇಕು, ಇಲ್ಲ ತಂದ್ರೆ ಶಕ್ತಿನ ಕಳ್ಕೊಂತೀವಿ ನಾವು. ದೋಸೆಗಾರ ಹಾಕ್ಬೇಕು. ಮಂಜು ಯವ್ವ ಅವಲಕ್ಕಿ ಒಲ್ಲೆ, ನಾನು ಇದನ್ನ ಒಲ್ಲೆ ಅದನ್ನ ಒಲ್ಲೆ ಉಪ್ಪಿಟ್ಟು ಒಲ್ಲೆ ಅಂತ ನಿಂದಿರ್ತಾನೆ. ಏನಂದ್ರೆ ದಿನಂಪ್ರತಿ ಮಾಡಂತ ನಾವು ಹೊರಗದಲ್ಲ, ಮತ್ತೆ ಇನ್ನು ಹೊಲಕ್ಕೆ ಕೊಂಟ್ರೆ ಆಗೋದಿಲ್ಲ ಮಾಡೋದು. ಮತ್ತು ರೊಟ್ಟಿ ಪಲ್ಯ ಹಂಗೆ ಮಾಡೋದ ಇರ್ತೈತಿ. ಬಡ ಬಡ ಹೊಸ ದೋಸೆಗಾರ ಹಾಕ್ತೀನಿ ನಾಳೆ. ದೋಸೆ ಆಲೂಗಡ್ಡೆ ತೊಂಬರ್ತೀನಿ ಇವತ್ತು ಹೋಗಿ ಆಲೂಗಡ್ಡೆ ಪಲ್ಯ ಚಟ್ನಿ ಮಾಡಿದ್ರೆ ತಿಂತತಿ ನನ್ನ ಜೀವದ ದೋಸೆಗೆ. ಹಾಲು ಹಾಕ್ರೆ ಕಾಯಕಿಟ್ಟನಿ, ಹಾಲು ಕಾಸ್ಕೊಂತ ನಾಷ್ಟ ಒಂದು ಮಾಡಿಬಿಡ್ತೀನಿ. ಮತ್ತು ಈತ ಹಾಲು ಕಸಕ್ಕಿಟ್ಟು ಹೋಗ್ಬೇಕು, ಅತ್ತಾಗೇನ್ರ ಕೆಲಸ ಮಾಡಕ್ಕೆ ಮರ್ತು ಯಾರ ನಾಷ್ಟಾ ತನಗಿರ್ಜೇವ ಅಂದ್ರೆ ಸಾಕು ನಮ್ಗೆ. ಮಾತು ಸಿಕ್ಕ್ರೆ ಮುಗಿದು ಹೊತ್ತು ಅಲ್ಲೇ ನಿಂತು ಬಿಡ್ತೇವೆ ಮಾತಾಡ್ಕೊಂತ. ಹಾಲು ಕಾಸಿಟ್ಟು ಹೊರಗೆ ಹೋಗ್ತೀನಿ. ಅಡಿಗೆ ಮನೆ ಕದ ಹಾಕೊಂಡು ಬಕ್ ಮಾರ್ ಮಣ್ಣಾಲಿ ಬಂದು ಬಿಡ್ತಾವು, ಹಂಗೆ ಉಳಿಸಿ ಹೋಗ್ಬಿಡ್ತಾವು. ಇಲ್ಲ ತಂದ್ರೆ ಎಲ್ಲ ಬಾಯಿ ಇಟ್ಟು ಹೋದ್ವು ಅಂದ್ರೆ ಜೀವ ಕಂಬಸಂಗಿಲ್ಲ ಯವ್ವ ತಿನ್ನಾಕ ಕುಡಿಯಾಕ. ಅದಕ್ಕೆ ಅಡ್ಗೆ ಮನೆ ಕದ ಹಾಕೊಂಡು ಹೊರಕ್ಕೆ ಹೊರಗೆ ಏನ್ರ ಕೆಲಸ ಇದ್ರೆ ಮಾಡ್ತೇನೆ. ಅವಲಕ್ಕಿ ನೋಡಿ ಎಷ್ಟು ತಿಂದು ಹೋದ ನನ್ನ ಗಂಡ. ತಿಂತಾರಂತಂದು ಮಾಡೋದು ಈಸ ಮಾಡಿದಾಗ ಈಸ ಮಾಡಿ ಅಂತಾರೆ. ಅವ ಹಚ್ಚುತ್ಲೆ ಭಾಳ ಮಾಡುತ್ಲೇನ ತಿನ್ನೋದಿಲ್ಲ ಬಿಡೋದಿಲ್ಲ. ಇಷ್ಟು ತಗೊಂಡು ಹೋದ್ರು ಮತ್ತೆ ಇನ್ನು ಮಧ್ಯಾಹ್ನಕ್ಕೆ ಮೊಸರು ಹಾಕೊಂಡು ತಿನ್ಬೇಕಿನ್ನು. ಮುಂಜಾನೆ ಮಧ್ಯಾಹ್ನಕ್ಕೆ, ಮಧ್ಯಾಹ್ನದ ಸಂಜೆಗೆ ಅನ್ಕೊಂತ. ಎಂತ ಚಲೋ ಆಗೈತೆ ನೋಡಿ ಹಣ್ಣು ಒಗ್ಗರ್ಣಿ. ಕಡ್ಲಿ ಹಿಟ್ಟದು ಹಾಕಿ ಮಾಡಿದ್ದೆ ಅಂತ ರುಚಿ ಆಗೈತೆ ನೋಡಿ. ಶೇಂಗಾ ಕಾಳು ಇದ್ದು ಬಿಟ್ರಂಕರ ಮಸ್ತ್ ಆಗತಿ ಇವ. ಇದು ಹಿಂದಿನ ದಿನದ ಹಣ್ಣು ಇತ್ತಂದ್ರೆ ಏನೇ ಬೇಡ ನೋಡಿ ನಮ್ಗೆ ಅಂಕರ. ಕಾದೋಣ ಹಾಲು ಇನ್ನೂ ಇಲ್ಲ. ಅದು ಸಣ್ಣ ಡಬರಿ ಆತು ನೋಡು, ತುಂಬ ಆಗ್ಬಿಟ್ಟವು ಹಾಲು. ಇನ್ನೊಂದು ಡಬ್ರಾಗಾರ ಹಾಕಿ ಹಾಕಿಡ್ಲಿಲ್ಲ ನಾನು. ಇವ ಸ ಅವಲಕ್ಕಿನ ಮುಚ್ಚಿಡ್ತೇನೆ. ಮತ್ತು ಮಧ್ಯಾಹ್ನಕ್ಕೆ ಒಟ್ಟು ಮೊಸರು ಹಾಲು ಹಾಕೊಂಡು ಉಣ್ಣಾಕ ಬರ್ತೈತಿ. ಅವ್ವ ಬಾಂಡೆ ರೆಸ್ಟ್ ಹಾಕೊಂಡು ಅದಾವ ಯವ್ವ. ನಿನ್ನೆ ರಾತ್ರಿ ತಿಕ್ಕಿ ಮಕ್ಕೊಳಕ್ಕೆ ಬೇಸರ ಮಾಡ್ಕೊಂಡೆ. ರಾತ್ರಿನಾಗಿನು ಬಾಂಡೆ ಈಗಿನ ನಾಷ್ಟಾದ್ದು ಯವ್ವ ಎಷ್ಟು ತಗೊಂಡು ಬಾಂಡೆ ಕುಡಿಯವ ಮೊದ್ಲು ತಿಕ್ತೀನಿ ಯವ್ವ. ಬಾಂಡೆ ನೋಡ್ತೀವಿ ಹೊಟ್ಟೆ ರುಮ್ ಅಂತೈತಿ. ಮತ್ತಿನ್ನು ಹೊಲದ ಹಾರೆ ಚಲೋ ಅದು ಅಂದ್ರೆ ಪುರ್ಸೊತ್ತಿರಂಗಿಲ್ಲ. ಒಟ್ಟು ಅವು ಬಾ ಬಂದು ಹೋಗುವ ಜೀವನ ನಡ್ಸಾಕತ್ತೈತಿ, ನನಗೂ ಬಿಟ್ಟು ಬರೋದಾಗೋದಿಲ್ಲ ಅಂತಂದ್ರೆ ಹ್ಞೂ ಹ್ಞೂ ಅಂತ. ಪಾಪ ಆಕಿಗೂ ಮನೆ ಬಿಟ್ಟು ಆಕಿಗೆ ಅನ್ನೋದು ತಪ್ಪ, ಪಾಪ ಮನೆ ಬಿಟ್ಟು ಬರೋದು. ಫೋನ್ ಹಚ್ತೀನಿ ಇವತ್ತು ಏನಂತ ಕೇಳ್ಕೊಂಡು ಬಾರವ ಎರಡು ದಿನ ಅಂತ ಹೇಳ್ತೇನೆ. ಮತ್ತು ಅವರು ಇನ್ನು ಹೊಲಕ್ಕೆ ದುಡಿಯಾಕ ಹೊಂಟ್ರಂದ್ರೆ ಅವ್ರಿಗೆ ಆಗೋದಿಲ್ಲ ಬಂದು ಹೋಗೋದು. ತಡಿ ಹಾಲಿಂದ ತೆಗಿಳ್ತೇನೆ. ಇಳಿವಿ ಇದು ಅವಲಕ್ಕಿದೊಂದು ಈತ ಮುಚ್ಚಿಟ್ಟು ಹೊರಗೆ ಹೋಗ್ತೀನಿ. ಸಣ್ಣ ಡಬರಿ ಇತ್ತು ಅವಲಕ್ಕಿ ತೆಗಿಯಾಕಂತಂದು ನಾನು ಸಣ್ಣ ಡಬರಿ ಇತ್ತು, ಅದನ್ನು ನೋಡೋಗ ನಿನ್ನೆ ಬಂಡದಾಗಿತ್ತು ತೊಳೆದಿಟ್ಟಿದ್ನಿ. ಎಲ್ಲಿದ್ದಿತ್ತು ಸಿಗವಲ್ತು ನೋಡಿ. ಸಿಲಾವ್ರ ಡಬರಿ ಸಣ್ಣದು ಯಾರಿಗೆ ಕೊಟ್ಟೇನಿ ಅವ ಅಂತ ಚಲೋ ಕಲ್ಲಾಗಿತ್ತು ಡಬರಿ. ಕೊಟ್ಟತಾರ ಕೊಟ್ಟಿರ್ತೇವಿ, ಮತ್ತೆ ಇಸ್ಕೊಂಡು ಮಲತ್ರಂದ್ರೆ ಯಾರಿಗೆ ಕೊಟ್ಟೈತೀನಿ ಬೆ ಶಿಲಾವ್ರ ಡಬರಿ ಸಣ್ಣದು. ಏ ಒಂದೊಂದು ಲಕ್ಷ ನೋಡ್ತಡಿ. ನೀನು ನೇರೇನೋಗ ಟಮಾಟಿ ಸಾರು ಹಾಕಿ ಕೊಟ್ಟಿದ್ದೆ, ನೆನಪ ಇಲ್ಲ ನೋಡು. ಆಕಿ ತಂದು ಕೊಡ್ತೇನವಾ ಗಿರ್ಜಾ ಅಂತ ಹೇಳಿ ಹೋಗಿದ್ಲು. ಕೊಟ್ಟಿರ್ತೀನಿ, ಇದೆ ಆಸೆ ಇರೋದಿಲ್ವ ಇವ ನನಗೆ ಅಂಕರ್. ಹಿಂಗೆ ಕೊಟ್ಟು ಮರ್ತ ಕಲ್ಲಾಗಿದ್ವಿ ಎರಡು ಡಬರಿ, ಒಂದು ಸ್ಟೀಲಿಂದು ಒಂದು ಸಿಲಾವರ ಡಬರಿ ಕಳೆದು ಹೋದವು. ಯಾರಿಗಂದ್ರೆ ಏನು ನಾವು ಕೊಟ್ಟಾಗ ಲಕ್ಷ್ಯ ಇರ್ಬೇಕು ನಮಗೆ. ಅರ್ಬಿ ಹೋಗೋದು ಹಾಕಿ ಬಾಂಡೆ ತಿಕ್ ಬರ್ರಾಗ ಸೀರೆಲ್ಲ ತೊಯ್ದ ಬಿಡ್ತು. ಒಟ್ಟಿಲ್ಲೇ ಬಿಸ್ಲಿಗೆ ಕುಂದಿರ್ತೇನೆ, ಆರ್ತತಿ. ಎಷ್ಟು ದೌಡ್ ಹೊರೆ ಮುಗ್ಸೇವ ಎಲ್ಲ ಕೆಲಸ ತಗಿರ್ಜಿ ಯವ್ವ. ಸಾಲ್ ಚಲೋ ಆಗ್ಯಾವಲ್ಲ ಇನ್ನು ಅವ್ರ ಸಾಲಿಗೆ ಹೋಗೋರಾಗನ ಮತ್ತೆಲ್ಲ ಮಾಡ್ಬೇಕು ನಾಷ್ಟಾದ್ದು. ಅಲ್ಲೇ ಸಾಲ್ಯಾಗ ಕುಂತಾವ್ರ ಇದನ್ನ ಮತ್ತೆ ಹೋಗುತ್ತನಾರ ಮತ್ತು ನಾಷ್ಟ ಅದು ಮಾಡ್ಬೇಕಾ. ಮತ್ತು ಇವರು ಹೊಲಕ್ಕೆ ಹೋಗುವವರಿಗೆ ಇನ್ನು ಬುತ್ತಿ ಅದ ಇದು ಅಂತ ಇರ್ತೈತಲ್ಲ ಮುಂಚೆನೆ. ಹೂನ ಯವ್ವ, ಹೆಣ್ಮಕ್ಳಾಗಿ ಹುಟ್ಟಿದ ಮ್ಯಾಗ ಕೆಲಸ ತಪ್ಪುದಿಲ್ಲ, ಒಲಿ ಮುಂದೆ ಮಾಡೋದು ತಪ್ಪುದಿಲ್ಲ, ಹೊರ ದುಡಿದು ತಪ್ಪುದಿಲ್ಲ. ಎಗ್ಗ ನೀನ ಯವ್ವ ಕೇಸ್ರಕೊಂಡು ಹೋಗೈತೆ ನೋಡು. ಒಂದು ತವ್ರ ಮನೆ ಅನ್ನಂಗಿಲ್ಲ, ಒಂದು ಪ್ಯಾಟ್ ಅನ್ನಂಗಿಲ್ಲ, ಒಂದು ಅರಿವು ಅನ್ನಂಗಿಲ್ಲ, ಅಂತ ಅನ್ನಂಗಿಲ್ಲ. ದುಡಿದ ದುಡಿದ ಹೊಲದ ಕೆಲಸ ಚಲೋ ಆದ ಅಂದ್ರೆ ಮುಗುಳ ಕೆರ್ಕೊಳಕ್ ಪುರ್ಸತ್ತಿರೋದಿಲ್ಲ ನೋಡು. ಬಾರ ಇವತ್ತು ಕುಂದ್ರ ಬಾ ಯವ್ವ. ನಿಂದು ಸಾರ ಹಾಕಿ ಕೊಟ್ಟಿದ್ಲ ಡಬ್ರಿ, ಸಂಜಿಗ್ನಾಗ ಏನ್ರ ಮಾಡಿ ಹಾಕಿ ತೊಂಬರ್ತೇನೆ, ಹಂಗ ಏನು ಕೊಡೋದು ಅಂತೇಳಿ ಕೊಟ್ಟಿಲ್ಲ ನಾನು. ಮತ್ತೆ ಹುಡ್ಕಾಡ್ಬೇಡ ಮನ್ಯಾಗ. ಏ ನಿನ್ನ ನೀನು ಕೊಟ್ಟೇನಿ ಮುಂಜಾನೆ ಅವಲಕ್ಕಿ ಮಾಡಿದ್ದೆ, ಅವು ಸುಳಿದ್ವು.
ಅವ್ನು ತೆಗ್ಯಾಕ ಡಬ್ರಿ ಎಲ್ಲ ಬುಟ್ಟಿ ಕಿತ್ತಾಡಿ ನೋಡಿ ನೀನು ಕೊಟ್ಟಿದ್ದ ಲಕ್ಷಣ ಇಲ್ಲ ನನಗೆ. ಆಮೇಲೆ ನೆನಪತ್ತ ಅಯ್ಯೋ ಅವ್ರೇನೋ ಸಾರ ಕೊಟ್ಟಿದ್ನಲ್ಲ ಅಂತ ಹೇಳಿ. ಅದನ್ನ ಯಾಕೆ ಏನಾರ ಹಾಕಿ ಕೊಡ್ತಿ, ಹಂಗ ಕೊಡು. ಯಾರು ಯಾರು ಅದಾರ ಅದಕ್ಕೆ ಕದಿ ಮತ್ತೆ ಯಾವಾಗಾರ ಮಾಡ್ದ ಕೊಟ್ಟ ಕೊಡ್ತಿ. ಹಂಗಿಲ್ಲ ಯಾವ ಹುಡುಗ ಅದಾನ, ಹಂಗ ಹೆಂಗೆ ಕೊಡ್ಲಿ? ತಿಂತತೇನ್ರ ಪಾಪ ಮಂಜು. ಏನ್ರ ಮಾಡ್ತೀನಿ ಒಗ್ಗರಣೆ ಏನಾರ ಏನ್ರ ಮಾಡಿ ಕೊಟ್ಟು ಕಳಿಸ್ತೀನಿ. ಅವ ಹಂಗ ಕೊಡ, ಅದಕ್ಕೇನಾಕತಿ? ಇಲ್ಲ ನಾ ಏನು ಭಾಳ ಏನು ಮಾಡ್ಕೊಡೋದಿಲ್ಲ, ಒಂಚೂರು ಮಾಡ್ಕೊಡ್ತೇನೆ, ಹುಡುಗ ತಿಂತೈತಿ. ಕಮಲಕ್ಕರು ಬಿತ್ತಾಗ ಶೇಂಗಾ ಹೊಡ್ಯಾಕ ಹೇಳಕ್ ಬರ್ತಾ ಅಂತ ಬರ್ತೀನಿ, ಹೆಂಗೆ ಮಾಡ್ತೀಯ ಮತ್ತೆ? ಯವ್ವ ಹೇಳಕ್ ಬರ್ತಾ ಅಂತ ಕಮಲಕ್ಕ. ನಾವು ನಿನ್ನೆರ ಮನ್ಯಾಗ ಮಾತಾಡಿ ನೋಡ, ಕಮಲಕ್ಕ ವರ್ಷ ಬಿತ್ತಾಗ ಶೇಂಗಾ ಹೊಡ್ಯಾಕ ಹೇಳಕ್ ಬರ್ತಿದ್ದೆ, ಯಾಕೆ ಹೇಳಿ ಸರ ಅಂತ ಹೇಳಿ. ನಾ ಏನು ಅನ್ಕೊಂಡಿದ್ದೆ ಮನ್ಯಾಗ ಮತ್ತೆ ಅವ್ರವ್ರ ಏನ್ರ ಕುಂತಾಗ ನಿಂತಾಗ ಹೊಡ್ಕೊಂಡಾರ ಅನ್ಬಿಡಿ ಶೇಂಗಾ ಅಂತ ಮಾಡಿದ್ದೆ. ಯವ್ವ ಚಲೋ ಆತು ಬಿಡು, ನಾಲ್ಕು ದುಡ್ಡು ಎದಕ್ಕಾರ ಹಾಕೋ ದುಡ್ಕೊಂಡ್ ತಿಂದ್ರೆ ಬರ್ತೇನೆ ಯವ್ವ ನಾನು ಕರ. ಕಮಲಕ್ಕನ ಬರ್ತಾ ಅಂತ ಹೇಳಾಕ ಹೇಳಿಟ್ಟಿರುವ ಮತ್ತೆ ಯಾರು ಬೇರೆದವ್ರ ಜೊತೆ ಹೇಳಿಸ್ಕೊಂಡಾರ ಅಂತಂದ ಅಂದ್ಲ, ಅದಕ್ಕೆ ಹೇಳಿದ್ ನಾನು. ಯವ್ವ ಕಮಲಕ್ಕನ ಹೊಂದಿದ್ವ ಯವ್ವ, ನಮ್ಮ ಬೇರೆದವ್ರ ಕೆಲಸ ಆಗೋದಿಲ್ಲ, ಬರ್ತೇನೆ ತಗೋ ಎಂದಿಂದ ಅಂತ ಹೊಡಿದೆ ಶೇಂಗಾ ಶೇಂಗಾನ. ನಾಳಿದ್ದ ಇವತ್ತು ಹೇಳ್ತಾಳ ಎಲ್ಲಾರ್ಗು, ನಾಳಿದ್ದ ಹೋಗುಣಂತ ಬಡ ಬಡ ಹೊರೆ ಮುಗಿಸ್ಕೊಂಡು. ಹ್ಞೂ ಯವ್ವ ಅಷ್ಟ ಮಾಡೋಣ ತಗೋ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತ್ರಿ? ಹಳ್ಳಿ ಜೀವನದಾಗ ನಡೆಯುವಂಥ ಸನ್ನಿವೇಶ ನೋಡ್ರಿ ಇವು. ಹೊರೆ ಮುಗಿದ ಹಿಂಗೆಲ್ಲ ಕಟ್ಟಿ ಕುಂತ ನಾವು ಹೆಣ್ಮ ನಮ್ಮ ಗೆಳತರ ಗೆಳತರ ಮಾತಾಡ್ತಿರ್ತೇವ್ರಿ. ನೀವು ಇದೇ ರೀತಿ ಅದಿರಣ ನಿಮ್ಮ ಓಣಿ ಒಳಗಿರುವಂಥ ಗೆಳತರ ಜೊತೆ ಅಂತ ನಾವು ಇದೇ ರೀತಿ ನೋಡ್ರಿ. ಕೆಲಸ ಆತಂದ್ರೆ ಮುಂಜಾನೆ ಸಂಜೆಗೆ ಒಂದಿಟ್ಟು ಹಂಗೆ ಮಾತಾಡ್ಕೊತ ಕುಂತ್ಬಿಡ್ತೇವೆ ನೋಡ್ರಿ. ಇನ್ನು ಮತ್ತೆ ಹೊಲದ ಕೆಲಸ ಚಲೋ ಆತಂದ್ರೆ ಕುಂದ್ರ ಆಗೋದಿಲ್ಲ ರೀ. ಹಾಗಾಗಿ ಹಂಗೆ ಕುಂತಿದ್ವಿ ನೋಡ್ರಿ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತು ಕಾಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟು ಸಹಕಾರ ಬೇಕ್ರಿ ಫ್ರೆಂಡ್ಸ ನಮಗೆ. ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಕತ್ತೀರಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.